ಈಗಾಗಲೇ ನಿಮಗೆಲ್ಲ ತಿಳಿದಿರುವ ಹಾಗೆ ಕಳೆದ 3 ವರ್ಷಗಳಿಂದ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟ ಈ ರಾಜ್ಯದಲ್ಲಿ ಒಂದು ಹೊಸ ಮನ್ವಂತರವನ್ನು ಸೃಷ್ಟಿ ಮಾಡುವಂಥ ಹೋರಾಟವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಈ ಸರ್ಕಾರ ಬಂದ ಮೇಲೆ ಸಹ ಹೋರಾಟವನ್ನು ನಿರಂತರವಾಗಿ ಮುಂದುವರಿಸೋ ಪ್ರಯತ್ನ ಮಾಡಿದ್ವಿ. ಕಳೆದ 9 ತಿಂಗಳ ಕಾಲ ಕರ್ನಾಟಕದ 12 ಜಿಲ್ಲಾ ಕೇಂದ್ರಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ, ಪ್ರತಿ ಗ್ರಾಮ ಮಟ್ಟದಲ್ಲಿ ಸಹ ಹೋರಾಟ ಮಾಡಿ, ಕೊನೆಗೆ ಜಿಲ್ಲಾ ಮಟ್ಟದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಮೀಸಲಾತಿ ಹೋರಾಟವನ್ನು ದೇವರ ಪೂಜೆಯೊಂದಿಗೆ ಹೋರಾಟ, ಅಂದರೆ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟ ಎನ್ನುವಂಥ ಒಂದು ಹೊಸ ಪರಿಕಲ್ಪನೆಯೊಂದಿಗೆ 9 ತಿಂಗಳಿಂದ ಹೋರಾಟವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಮಾರ್ಚ್ 12ನೇ ತಾರೀಕು ಕಲಬುರಗಿಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಮಾಡಿ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಮಂಡಿಸಿದ್ವಿ. ಮೀಸಲಾತಿಗೆ ನೀವು ಬಿಫೋರು ಕೋಡ್ ಆಫ್ ಕಂಡಕ್ಟ್ ಅಂದರೆ ನೀತಿ ಸಮಿತಿ ಒಳಗಾಗಿಯೇ ಮೀಸಲಾತಿ ಬಗ್ಗೆ ನೀವು ಚರ್ಚೆ ಮಾಡಬೇಕು, ಸಭೆ ಕರಿಬೇಕು, ಸಾಧ್ಯವಾದರೆ ಪ್ರಣಾಳಿಕೆಗಳಲ್ಲಿ ಅದನ್ನು ಸೇರ್ಪಡೆಗೊಳಿಸಬೇಕು ಎನ್ನುವಂಥ ಒತ್ತಾಯ ಮಾಡಿ ಅಧಿವೇಶನ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವಿ. ಆದರೆ ಒಂದೇ ವಾರದಲ್ಲಿ ನೀತಿ ಸಮಿತಿ ಜಾರಿಯಾಯಿತು. ಹಾಗಾಗಿ ಮುಂದಿನ 18 ಜಿಲ್ಲೆಗಳಲ್ಲಿ ಹೋರಾಟ ಮಾಡೋದನ್ನು ತಾತ್ಕಾಲಿಕವಾಗಿ ನಾವು ಸ್ಥಗಿತಗೊಳಿಸಿದ್ವಿ. ಈಗ ಮತ್ತೆ ಇನ್ನು 18 ಜಿಲ್ಲೆಗಳೇನು ಉಳಿದಿರ್ತಕ್ಕಂಥ ಜಿಲ್ಲೆಗಳಲ್ಲಿ ಹೋರಾಟವನ್ನು ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಕಾರವಾರ ಜಿಲ್ಲೆಯ ಉಳುವಿ ಎನ್ನುವಂಥ ಪುಣ್ಯಕ್ಷೇತ್ರದಲ್ಲಿ ಮುಂದಿನ ಹೋರಾಟವನ್ನು ಈಗಾಗಲೇ 9 ತಿಂಗಳು ದೇವರ ಪೂಜೆಯೊಂದಿಗೆ ಹೋರಾಟ ಮಾಡಿವಿ 12 ಜಿಲ್ಲಾ ಕೇಂದ್ರಗಳಲ್ಲಿ. ಇನ್ನು 18 ಜಿಲ್ಲೆಗಳಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಮಾಡಲಿಕ್ಕೋಸ್ಕರವಾಗಿ ಮತ್ತು ಈ ಬೇಸಿಗೆ ಸಂದರ್ಭ ಎಲ್ಲ ಭಾಗದಲ್ಲಿ ಜನ ತಮ್ಮ ತಮ್ಮ ಎಲ್ಲ ಪೋಷಕರು ಜನಪ್ರತಿನಿಧಿಗಳು ಟೂರ್ ಹೋಗ್ತಿದ್ದಾರೆ. ಅದು ನಮ್ಮ ಜನರಿಗೆ ಉಳುವಿ ಎನ್ನುವಂಥ ಕ್ಷೇತ್ರ ಹೋರಾಟಕ್ಕೆ ಅದು ಪ್ರೇರಣೆ ನೀಡಲಿ, ಅದು ಶರಣರ ನಾಡು. ಆ ಒಂದು ಉಳುವಿ ಪ್ರದೇಶದಲ್ಲಿ ನಾವೆಲ್ಲ ಕೂತ್ಕೊಂಡು ಸಮಾಜದ ಬಗ್ಗೆ ಹೋರಾಟದ ಬಗ್ಗೆ ರೂಪುರೇಷೆ ಮಾಡಲಿಕ್ಕೆ, ಚಿಂತನೆ ಮಂಥನ ಮಾಡಲಿಕ್ಕೆ, ಆ ಮೂಲಕವಾಗಿ ನಮ್ಮ ಜನಪ್ರತಿನಿಧಿಗಳು ಬರುವ ದಿನದಲ್ಲಿ ಸರ್ಕಾರಕ್ಕೆ ಮೇಲೆ ಯಾವ ರೀತಿ ಒತ್ತಡ ಹಾಕಬೇಕು ಅಂತೇಳಿ ಅವರಿಗೆ ಮಾರ್ಗದರ್ಶನ ಮಾಡಲಿಕ್ಕೋಸ್ಕರವಾಗಿ ಒಂದು ಸಂಕಲ್ಪ ಸಭೆ ಅಂತೇಳಿ, ಅದು ಕೇವಲ ಹೋರಾಟಗಾರರ ಮತ್ತು ನಮ್ಮ ಪದಾಧಿಕಾರಿಗಳ ಸಭೆಯನ್ನು ಸಂಕಲ್ಪ ಸಭೆ ಅಂತೇಳಿ ನಾಳೆ ಮೇ 23ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಉಳುವಿಯ ಚನ್ನಬಸವೇಶ್ವರ ಸಭಾಭವನದಲ್ಲಿ ಏರ್ಪಡಿಸಲಾಗಿದೆ. ಆ ಸಭೆ ಮುಗಿದ ನಂತರ ರಾತ್ರಿ ಉಳುವಿಯಲ್ಲೇ ವಾಸ್ತವ್ಯ ಮಾಡಿ ಬೆಳಗಿನ ಜಾವ ಸಾಮೂಹಿಕವಾಗಿರ್ತಕ್ಕಂಥ ಇಷ್ಟಲಿಂಗ ಪೂಜೆ ಮಾಡಿ ಮುಂದಿನ ಹೋರಾಟಕ್ಕೆ ಸಂಕಲ್ಪ ಮಾಡುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಸಹ ಏರ್ಪಡಿಸಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ಆ ಸಭೆಗೆ ಕಡಿಮೆ ಸಮಯ ಕಡಿಮೆ ಇರೋದ್ರಿಂದ ಕೇವಲ 2-3 ದಿನದಲ್ಲಿ ಈ ಸಭೆಯನ್ನು ನಾವು ಸಂಘಟನೆ ಮಾಡಲಾಗ್ತದೆ. ಹಾಗಾಗಿ ಇಡೀ ನಾಡಿನ ಎಲ್ಲ ನಮ್ಮ ಜಿಲ್ಲಾ ಘಟಕದ, ತಾಲೂಕು ಘಟಕದ, ರಾಜ್ಯ ಮತ್ತು ರಾಷ್ಟ್ರೀಯ ಘಟಕದ ಪದಾಧಿಕಾರಿಗಳು ನೀವೆಲ್ಲರೂ ಈ ಧಾರವಾಡ ಜಿಲ್ಲಾ ಘಟಕದವರು ಏನು ಸಂಘಟನೆ ಮಾಡಿದರೆ ಇದುವೇ ಶ್ರೀಪೀಠದ ಕರಿಯೋಲೆ ಅಂತ ತಿಳ್ಕೊಂಡು, ಆಮಂತ್ರಣ ತಿಳ್ಕೊಂಡು ತಾವೆಲ್ಲರೂ ಸಹ ಉಳುವೆಯಲ್ಲಿ ನಡೆಯುವಂಥ ಆ ಸಂಕಲ್ಪ ಸಭೆಗೆ ತಾವೆಲ್ಲ ಬರುವುದ್ರ ಮೂಲಕವಾಗಿ ಮುಂದಿನ ಹೋರಾಟವನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಕ್ತವಾಗಿರ್ತಕ್ಕಂಥ ಸಲಹೆ ಸೂಚನೆಗಳನ್ನು ಕೊಡಬೇಕು ಅಂತೇಳಿ ನಾಡಿನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಹೋರಾಟಗಾರರಿಗೆ ಈ ನಮ್ಮ ಧಾರವಾಡದ ಮಾಧ್ಯಮಗೋಷ್ಠಿ ಮೂಲಕವಾಗಿ ನಾನು ಮನವಿ ಮಾಡ್ಕೊಳ್ತೀನಿ. ಈ ಸಭೆಯಲ್ಲಿ ಏನು ಸಲಹೆಗಳು ಬರ್ತವೋ ಆ ಸಲಹೆಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಜೂನ್ ಕೊನೆಯ ವಾರದಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಮ್ಮ ಸಮುದಾಯದ ನೀತಿ ಸಮಿತಿ ಮುಗಿದ ಮೇಲೆ, ನೀತಿ ಸಮಿತಿ 7ನೇ ತಾರೀಕು ನೀತಿ ಸಮಿತಿ ಐತಿ. ಆಗ ನೀತಿ ಸಮಿತಿ ಮುಗಿದ ಮೇಲೆ ನಮ್ಮ ಸಮುದಾಯದ ಎಲ್ಲ ಹಾಲಿ ಮತ್ತು ಮಾಜಿ MLA ಆಗಿರ್ಬೋದು, ಸಂಸದರಾಗಿರ್ಬೋದು, ಸಚಿವರಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರು, ಇವರೆಲ್ಲರ ಸಭೆಯನ್ನು ಜೂನ್ ಕೊನೆಯ ವಾರದಲ್ಲಿ ಮಲೆ ಮಹದೇಶ್ವರ ಬೆಟ್ಟ, ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕರೆಯಲಾಗಿದೆ. ಹಾಗಾಗಿ ಮೊದಲು ಸಮಾಜ ಬಾಂಧವರ ಸಭೆ ಇದು ಅಭಿಪ್ರಾಯ ಸಂಗ್ರಹ ಮಾಡಿ, ಈ ಅಭಿಪ್ರಾಯ ಕ್ರೋಢೀಕರಣ ಮಾಡಿಕೊಂಡು ಜನಪ್ರತಿನಿಧಿ ಸಭೆಯಲ್ಲಿ ಅದನ್ನು ಮಂಡನೆ ಮಾಡಿ, ಅವ್ರ ಮೂಲಕವಾಗಿ ವಿಧಾನಸೌಧ ಅಧಿವೇಶನದಲ್ಲಿ ಬರುವಂಥ ಮಳೆಗಾಲದ ಅಧಿವೇಶನದಲ್ಲಿ ಪಕ್ಷಾತೀತವಾಗಿ ತಾವೆಲ್ಲರೂ ಧ್ವನಿ ಎತ್ತಬೇಕೆನ್ನುವಂಥ ಒಂದು ಸಲಹೆಯನ್ನು ಕೊಡುವಂಥ ಸಭೆಯನ್ನು ಆ ಸಂದರ್ಭದಲ್ಲಿ ಮಾಡಲಾಗ್ತದೆ. ಹಾಗಾಗಿ ಈ ಸಭೆಗೆ ತಾವೆಲ್ಲ ಬರಬೇಕು ಅಂತೇಳಿ ಮತ್ತೊಮ್ಮೆ ಮಾಧ್ಯಮಗೋಷ್ಠಿ ಮೂಲಕವಾಗಿ ಮನವಿ ಮಾಡಿಕೊಂಡು ಎರಡು ಬಹುತೇಕ ಜನಪ್ರತಿನಿಧಿಗಳಂದರೆ ನಿಮಗೆಲ್ಲ ಗೊತ್ತಿರ್ಬೋದು. ಎಲ್ಲೇ ಕೆಲವರು ಪ್ರಾಮಾಣಿಕವಾಗಿ 100ಕ್ಕೆ 100ರಷ್ಟು ಹೋರಾಟ ಮಾಡ್ತಾರೆ. ಎಲ್ಲರೂ ಅವ್ರಂಗೆ ಮಾಡ್ಬೇಕಂತ ನಾನು ಒತ್ತಡ ಮಾಡೋಕ್ಕಾಗಲ್ಲ. ಅವರು ಸಮಯ ಸಿಕ್ಕಾಗ ಬರ್ತಾರೆ, ಸಮಯ ಇಲ್ದಾಗ ಬಿಡ್ತಾರೆ. ಅದಕ್ಕೆ ನಾನು ಹೇಳ್ತೀರಪ್ಪ, ಅವ್ರ ಮೇಲೆ ಸಂಪೂರ್ಣವಾಗಿ ಅವಲಂಬನೆ ಆಗೋದಕ್ಕಿಂತ ಜನಸಾಮಾನ್ಯರು, ಏನು ದುಡಿಯೋ ವರ್ಗ ಅಂತ ಏನು ಕರಿತೀವಿ, ಕಾರ್ಮಿಕ ವರ್ಗ ಅಂತ ಏನು ಕರಿತೀವಿ, ಶ್ರಮಿಕ ವರ್ಗ ಅಂತ ಏನು ಕರಿತೀವಿ, ಈ ಸಾಮಾನ್ಯರ ಮೂಲಕವೇ ನಾವು ಹೊರಗಡೆ ಹೋರಾಟ ಮಾಡ್ತೀವಿ. ಅವ್ರ ಜನಪ್ರತಿನಿಧಿಗಳಕ್ಕೆ ಏನು ಇಚ್ಛೆ ಪಡ್ತೀನಿ, ನೀವು 100ಕ್ಕೆ 100ರಷ್ಟು ನಮಗೆ ಹೋರಾಟಕ್ಕೆ ಬರಲಿಕ್ಕೆ ಅನಾನುಕೂಲ ಆತಪ್ಪ ಅಂದರೆ ನಿಮಗೇನು ಜನರು ಅಧಿಕಾರ ಕೊಟ್ಟಿದ್ದಾರೆ, ಆ ಶಾಸನಬದ್ಧವಾಗಿರ್ತಕ್ಕಂಥ ಅಧಿಕಾರವನ್ನು ಸದ್ಬಳಕೆ ಮಾಡಿಕೊಂಡು ನೀವು ಅಧಿವೇಶನ ಧ್ವನಿ ಎತ್ತಿರಿ ಅನ್ನುವಂಥ ಒಂದು ಸಲಹೆಯನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಮೊನ್ನೆ ಧಾರವಾಡ ಜಿಲ್ಲೆಯಲ್ಲಿ ಗಬ್ಬೂರು ನ್ಯಾಷನಲ್ ಹೈವೇ ರೋಡ್ ಬಂದ್ ಮಾಡಿ ಹೋರಾಟ ಮಾಡಿದಾಗ ಸಹ ನಮ್ಮೆಲ್ಲ ಶಾಸಕರು ಅದನ್ನ ಹೇಳಿದ್ವಿ, ನಿಮಗೆ ಬಹಿರಂಗವಾಗಿ ಬರಲಿಕ್ಕೆ ನಿಮ್ಮ ಪಕ್ಷದ ಒತ್ತಡಗಳು ಮುಜುಗರಾಗೋದಾದರೆ ನೀವು ಬರೋಕ್ಕೆ ಹೋಗಬೇಡ್ರಿ, ನೀವು ಅಧಿವೇಶನ ಮಾತಾಡ್ರಿ ಅಂತೇಳಿ. ಬಟ್ 4 ಅಧಿವೇಶನ ಆದರೂ ಸಹ ಯಾರೂ ಶಾಸಕರು ಮಾತಾಡಲಿಲ್ಲ. ಆ ಕೊರತೆ, ಆ ನೋವು ನಮಗೆಲ್ಲ ಇದೆ. ಹಾಗೆ ಇನ್ಮೇಲಾದರೂ ಈ ಸಮಾಜ ಋಣ ನಿಮ್ಮ ಮೇಲಿದೆ. ನೀವೇನಾದರೂ ಇವತ್ತು ಶಾಸಕರುಗಳಾಗಿದ್ದೀರಿ, ಸಚಿವರುಗಳಾಗಿದ್ದೀರಿ, ನೀವು ಒಳ್ಳೊಳ್ಳೆ ಬೋರ್ಡ್ ಸಿಕ್ಕಿದೆಯಪ್ಪ ಅಂದರೆ ನೀವು ಗೆಲ್ಲಲಿಕ್ಕೆ ಕೇವಲ ಪಂಚಮಸಾಲಿಗಳು ಮಾತ್ರ ಓಟ್ ಹಾಕಿಲ್ಲ, ಎಲ್ಲ ಜಾತಿಗಳು ಓಟ್ ಹಾಕಿದ್ದಾರೆ. ಎಲ್ಲ ಜಾತಿಗಳ ಮೀಸಲಾತಿ ಬಗ್ಗೆಯೂ ಮಾತಾಡ್ರಿ, ಪ್ಲಸ್ ನಿಮ್ಮ ಜನಾಂಗದ ಮೀಸಲಾತಿ ಬಗ್ಗೆಯೂ ತಾವೆಲ್ಲ ಮಾತಾಡ್ರಿ ಅಂತೇಳಿ ಅವ್ರಿಗೆಲ್ಲರಿಗೂ ನಾನು ಸಲಹೆ ಕೊಟ್ಟಿದ್ದೀನಿ. ನನ್ನ ಒತ್ತಡಕ್ಕೆ ಮಾಡೋದು ಎಲ್ಲ ಶಾಸಕರು ಒಗ್ಗಟ್ಟಾಗಿ ಫೆಬ್ರವರಿ 20ನೇ ತಾರೀಕಿನ ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕು ಅಂತೇಳಿ ಸ್ಪೀಕರಿಂದ ಪರ್ಮಿಷನ್ ತೆಗೆದುಕೊಂಡಿದ್ರು. ಆದರೆ ಅವತ್ತೇನಾಯ್ತಪ್ಪ ಅಂದರೆ ಅವತ್ತು ಆ ಧ್ವಜದ ಪ್ರಕರಣ ಅಧಿವೇಶನದಲ್ಲಿ ಚರ್ಚೆಯಾಗಿ ಅಧಿವೇಶನ ನಡೀಲೇ ಇಲ್ಲ. ಮತ್ತು ಮರುದಿನ ಸುರಪುರದ ಶಾಸಕರು ಎಕ್ಸ್ಪೈರ್ಡ್ ಆದರು. ಆಗ ಅಧಿವೇಶನ ಮುಗಿದೇ ಹೊತ್ತು ಇವರು ಪಾಪ ಪ್ರಯತ್ನ ಮಾಡಬೇಕು, ಅಷ್ಟು ಒಗ್ಗಟ್ಟಾಗಿದ್ರು. ಇಲ್ಲ ನಾವು ಈ ಸರಿ ಮಾತಾಡ್ತೀವಿ ಸ್ವಾಮೀಜಿ, ಎಲ್ಲ ಕಡೆಯಿಂದ ಪ್ರೆಷರ್ ಆಗ್ತದೆ ನಿಮಗೆ ಅಂತ. ನೋಡ್ರಿ, ಮಾತಾಡ್ರಿ. ಹಿಂದಿನ ಸರ್ಕಾರದ ಪ್ರತಿ ಅಧಿವೇಶನದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಅರವಿಂದ್ ಬೆಲ್ಲದವರು, ಸಿದ್ದು ಸವದಿಯವರು, ಎಲ್ಲರೂ ಮಾತಾಡ್ತಾಯಿದ್ರು. ಹಂಗೆ ನೀವು ಮಾತಾಡ್ರಿ ಅಂತ ಹೇಳಿದ್ವಿ ಅವ್ರಿಗೆ. ಮಾತಾಡ್ತೀವಿ ಮಾತಾಡ್ತೀವಿ ಅಂತೇಳಿ ಹಂಗೆ ಟೈಮ್ ಕಿಲ್ ಮಾಡ್ಕೊತ ಬಂದರು. ಕೊನೆ ಜನರ ಒತ್ತಡ ಭಾಳ ಬಂದ ಮೇಲೆ ಎಲ್ಲರೂ ಒಗ್ಗಟ್ಟಾಗಿದ್ರು, ಎಲ್ಲ ನಾವು ಅಧಿವೇಶನ ಮಾತಾಡ್ತೇವೆ ಅಂತೇಳಿ ಎಲ್ಲರೂ 9 ಟೈಮಿಗೆ ಕೊಟ್ಟ ಸ್ಪೀಕರು. ಆದರೆ ಅವತ್ತೇನಾಯಿತು, ಆ ಧ್ವಜದ ಪ್ರಕರಣದಿಂದ ಅಧಿವೇಶನ 3 ದಿನ ನಡೀಲೇ ಇಲ್ಲ, ಅಲ್ಲೇ ಅಡ್ಜರ್ ಆಗ್ಬಿಡ್ತು. ಅದಕ್ಕೋಸ್ಕರವಾಗಿ ಇನ್ನೇ ನಾಳೆ ಮಳೆಗಾಲ ಅಧಿವೇಶನ ಬಹುತೇಕ ಜೂನ್ ತಿಂಗಳಲ್ಲಿ ಬರುವ ಸಾಧ್ಯತೆ ಐತಿ ಮಳೆಗಾಲ ಅಧಿವೇಶನ. ಅದಕ್ಕೆ ಈಗಲಾದರೂ ನೀವೆಲ್ಲರೂ ಪಕ್ಷಭೇದ ಮರೆತು ಪಕ್ಷಾತೀತವಾಗಿ ನಿಮಗೇನು ಸಮಾಜ ನಂಬಿಕೆ ಇಟ್ಕೊಂಡು ನಿಮ್ಮನ್ನು MLAಗಳು ಮಾಡಿ ಮಂತ್ರಿ ಮಾಡ್ಯಾರಲ್ಲ, ಆರು ಋಣ ತೀರಿಸುವಂಥ ಹಿನ್ನೆಲೆ ಒಳಗೆ ನೀವು ಅಧಿವೇಶನದಲ್ಲಿ ಈ ಮೀಸಲಾತಿ ಬಗ್ಗೆ ಒತ್ತಡ ಹಾಕೋ ಪ್ರಯತ್ನವನ್ನು ಮಾಡಬೇಕೆನ್ನುವಂಥ ಒಂದು ಮನವಿಯನ್ನು ನಮ್ಮ ಸಭೆಯ ಮೂಲಕ ನಾಳೆಲ್ಲ ಒತ್ತಡ ಹಾಕ್ತೀವಿ.